Madam ಹೇಳಿ, ಇವತ್ತು ಶ್ರೀದೇವಿ ಅವರು ಮತ್ತೆ ಯುವ ಅವರ ಫಸ್ಟ್ ಹಿಯರಿಂಗ್ ಇತ್ತು ಕೋರ್ಟ್ ಅಲ್ಲಿ, ಏನಾಯ್ತು ಆಕ್ಚುಲಿ?
ಇವತ್ತು ಕೋರ್ಟಲ್ಲಿ ನಾವು ವಕಾಲತ್ ಹಾಕಿದೀವಿ. ವಕಾಲತ್ ಜೊತೆ ಒಂದು ಅಪ್ಲಿಕೇಶನ್ ಹಾಕಿದೀವಿ, ಅವ್ರ ತಂದೆ ಅವರನ್ನ ರೆಪ್ರೆಸೆಂಟ್ ಮಾಡ್ಲಿ ಅಂತ. ಆ ಅಪ್ಲಿಕೇಶನ್ಸ್ಗೆ ಒಬ್ಜೆಕ್ಷನ್ಸ್ ಅಂತ ಹೋಗಿದೆ ಕೋರ್ಟ್ಗೆ.
ಸೊ ಮುಂದಿನ ದಿನಗಳಲ್ಲಿ ಅವ್ರ ತಂದೆಯವರ ಹ್ಯಾಂಡಲ್ ಮಾಡ್ತಾರೆ
ಅಂತ ನಾವು ರಿಕ್ವೆಸ್ಟ್ ಮಾಡಿದೀವಿ ಕೋರ್ಟಲ್ಲಿ. ಕೋರ್ಟ್ ಅದು ಅಪ್ಲಿಕೇಶನ್ ಹಿಯರಿಂಗ್ ಆದ್ಮೇಲೆನೆ ನಮಗೆ ಗೊತ್ತಾಗುತ್ತೆ ಅದು.
ಸೊ ನೆಕ್ಸ್ಟ್ ಹಿಯರಿಂಗ್ ಯಾವಾಗಿದೆ? ಅವತ್ತೇನಾಗ್ಬೋದು?
23 ಆಗಸ್ಟ್ಗಿದೆ.
ಓಕೆ, ಅವತ್ತು ಶ್ರೀದೇವಿ ಅವರು ಅಟೆಂಡ್ ಮಾಡ್ತಾರಾ ಅಥವಾ ಮತ್ತೆ ಅವ್ರು ಯಾವಾಗ ಬ್ಯಾಂಗ್ಳೂರ್ಗೆ ಬರ್ಬೋದು, ಹೇಗೆ?
ಸದ್ಯದಲ್ಲಿ ಅವರು ಬರೋ ಪ್ಲಾನ್ ಇಲ್ಲ. ಬೆಂಗಳೂರಿಗೆ ಬಂದು ನಮ್ಮನ್ನ ಭೇಟಿಯಾಗಿ ಕೇಸ್ ಡಿಸ್ಕಷನ್ಸ್ ಮಾಡಿ ಅದೇನೇನ್ ರಿಕ್ವೈರ್ಮೆಂಟ್ ಇದೆಯೋ ಮಾಡಾಗಿದೆ. ಅವ್ರ ತಂದೆ ಅಕಸ್ಮಾತ್ ಅದು ಅಪ್ಲಿಕೇಶನ್ ಅಲವ್ ಆಯ್ತು ಕೋರ್ಟ್ ಅಲ್ಲಿ ಅಂತ ಹೇಳಿದ್ರೆ he will be taking the case forward.
Okay ma'am, defamation case already ಒಬ್ಬ ನಟಿಯಿಂದ ಬಂದಿರುವಂಥದ್ದು, ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಾ?
ಅದು ಇನ್ನ 2 ವಾರದಲ್ಲಿ ಹಿಯರಿಂಗ್ ಇದೆ. ಅಲ್ಲಿ ಹಿಯರಿಂಗ್ ಬಂದಾಗ ಮತ್ತೆ ಕೋರ್ಟ್ ಪ್ರೊಸೀಜರ್ ಫಾಲೋ ಮಾಡಬೇಕು. ಅದರಲ್ಲಿ ನಾವು ನಮ್ದು ಒಬ್ಜೆಕ್ಷನ್ಸ್ ಹಾಕೋದಿದೆ, ಅದು ಹಾಕೊಂಡು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅದನ್ನು.
ಈ ಸಲ ಶ್ರೀದೇವಿ ಅವರು ಬ್ಯಾಂಗ್ಳೂರ್ಗೆ ಬಂದಿದ್ದ ಉದ್ದೇಶ?
ಅವ್ರದ್ದು ಅಲಿಗೇಷನ್ಸ್ ಮಾಡಿರೋದ್ರಲ್ಲಿ it was a very lengthy petition, so every allegations ನ ನಾವು ಆನ್ಲೈನ್ ಅಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. So I requested her if she can come face to face and we can have a discussion. ಅದಕ್ಕೋಸ್ಕರ ಅವರಲ್ಲಿ ಎಮರ್ಜೆನ್ಸಿ ಬೇಸಿಸ್ ಅಲ್ಲಿ ಬಂದು, apart from meeting the lawyer, she also had to console her family because family is also very affected. Family ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ she has had a strong discussion with me about her case and ಒಬ್ಜೆಕ್ಷನ್ಸ್ಗೆ ಎಲ್ಲ ನಾವು ರೆಡಿ ಮಾಡ್ಕೊಂತಾ ಇದೀವಿ. And once everything forms in a proper shape and it is appropriate, ನಾವು ಕೋರ್ಟಲ್ಲಿ ಅದನ್ನ ಫೈಲ್ ಮಾಡ್ತೀವಿ.